ಹಾಯ್ ಫ್ರೆಂಡ್ಸ್, Smayakalike ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಮನೆಯಲ್ಲೇ ಕಾಡಿಗೆ ಯಾವ ರೀತಿ ಮಾಡೋದು ಅಂದರೆ ಕಾಡಿಗೆ, ಕಾಜಲ್, ಕಣ್ಕಪ್ ಅಂತ ಏನು ಹೇಳ್ತೀವಿ ಅದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವವರೆಗೂ ಕೂಡ ಕಾಜಲ್ ಮತ್ತು ಕಣ್ಕಪ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳಿಗಂತೂ ಹೊರಗಡೆಯಿಂದ ತಂದು ಯೂಸ್ ಮಾಡಿದರೆ ಅದರಲ್ಲಿ ತುಂಬಾ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಅದು ಮಕ್ಕಳ ಸ್ಕಿನ್ಗೂ ಕೂಡ ಅಷ್ಟು ಒಳ್ಳೆಯದಲ್ಲ. ಮತ್ತು ಈವನ್ ನಾವು ಮಂಗಳಗೌರಿ ಮಾಡಬೇಕಾದ್ರೆ, ವರಮಹಾಲಕ್ಷ್ಮಿ ವ್ರತ ಮಾಡಬೇಕಾದ್ರೆ ಆ ತಾಯಿ ಲಕ್ಷ್ಮಿ ಮತ್ತು ಗೌರಿಯ ಕಣ್ಣಿಗೆ ಕಾಡಿಗೆನ ಹಚ್ತೀವಿ. ಆ ಪದ್ಧತಿ ಎಷ್ಟೊಂದು ಮನೆಯಲ್ಲಿ ಇದೆ. ಆ ಒಂದು ಕಾಡಿಗೆ ಹಚ್ಚೋದಕ್ಕೆ ಈ ರೀತಿ ಪ್ಯೂರಾಗಿ ಮನೆಯಲ್ಲಿ ನಾವೇ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನಂದರೆ, ನಾವು ಏನೇನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋದಕ್ಕೆ ಮುಂಚೆ ಈ ರೀತಿ ಒಂದು ಹೊರಗಡೆ ಸಿಗುವ ಕಾಡಿಗೆನ ತೊಗೊತೀವಿ. ಇದನ್ನು ಯೂಸ್ ಮಾಡೋದ್ರಿಂದ ಇದರಲ್ಲಿ ತುಂಬಾ ಕೆಮಿಕಲ್ಸ್ ಇರುತ್ತೆ. ನಮ್ಮ ಕಣ್ಣಿಗೆ ಹಚ್ಚೋದರಿಂದ ಅಷ್ಟು ಒಳ್ಳೆಯದಲ್ಲ ಕೂಡ. ಮತ್ತು ಇದನ್ನು ಹುಟ್ಟಿದ ಮಕ್ಕಳಿಗೆ ಕೆನ್ನೆಗೆ, ಹಣೆಗೆ ಮತ್ತು ಕಣ್ಣಿಗೂ ಕೂಡ ಹಚ್ತೀವಿ. ಬಟ್ ಈ ರೀತಿ ಕಣ್ಕಪ್ ಹಚ್ಚೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ, ಅಷ್ಟು ಒಳ್ಳೆಯದಲ್ಲ ಕೂಡ. ಹಬ್ಬದಲ್ಲಿ ಕೂಡ ದೇವರಿಗೆ ಅಂದರೆ ಗೌರಿಗೆ ಮತ್ತು ವರಮಹಾಲಕ್ಷ್ಮಿಗೆ ಗಲ್ಲಕ್ಕೆ ಕೂಡ ಹಚ್ತೀವಿ. ಅದಕ್ಕೆ ನಾವೇ ಆಗಲಿ ಅಥವಾ ದೇವರಿಗೂ ಕೂಡ ಶುದ್ಧವಾದ ಕಣ್ಕಪ್ ಮಾಡೋಣ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ಇದು ಮಾಡೋದು ತುಂಬಾ ಸಿಂಪಲ್ಲು ಫ್ರೆಂಡ್ಸ್. ನಾನಿಲ್ಲಿ ಒಣಗನೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಆ ಸೊಪ್ಪನ್ನ ತೊಳ್ಕೊಂಬಿಟ್ಟು ಕುಟ್ಟಿ ರಸ ಹಿಂಡ್ಕೊಂಡಿದ್ದೀನಿ. ಒಂದು ಬತ್ತಿ ತೊಗೊಳ್ಳಿ ಫ್ರೆಂಡ್ಸ್, ಇದನ್ನು ಈ ರಸದಲ್ಲಿ ನೆನೆಸಿಡಿ. ಈ ಮೆಥಡ್ ಕೂಡ ಒಬ್ಬರು ಪಂಡಿತರಿಂದ ನಾನು ಕಲ್ತ್ಕೊಂಡಿದ್ದು. ಅದಕ್ಕೆ ನಿಮಗೂ ಈ ಮೆಥಡ್ ಹೇಳಿಕೊಟ್ರೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. 5 ನಿಮಿಷ ನೆನೆಸಿದ ನಂತರ ಬತ್ತಿನ ಓಪನ್ ಮಾಡಿ ಆ ಬತ್ತಿ ಡ್ರೈ ಆಗಲು ಬಿಡಬೇಕು, ಒದ್ದೆ ಇರಬಾರ್ದು. ಈಗ ಇದಕ್ಕೆ 2 ಬಟ್ಲು ತೊಗೊಂಡು ಈ ರೀತಿ ಇಡೋಣ. ಮಧ್ಯೆ ಗ್ಯಾಪ್ ಬಿಟ್ಟು, ಏಕೆಂದರೆ ಮಧ್ಯದಲ್ಲಿ ನಾವು ಮಣ್ಣಿನ ದೀಪ ಇಡಬೇಕು. ಪ್ಯೂರ್ ಹರಳೆಣ್ಣೆನ ದೀಪದ ಬತ್ತಿಗೆ ಹಾಕೋಣ. ಚೆನ್ನಾಗಿ ಹರಳೆಣ್ಣೆಯಲ್ಲಿ ಬತ್ತಿನ ಡಿಪ್ ಮಾಡಿಬಿಟ್ಟು ಮಧ್ಯದಲ್ಲಿ ಇಡೋಣ. ಒಂದು ಸ್ಟೀಲ್ ಪ್ಲೇಟ್ನ ತಗೋಬೇಕು. ಆ ಪ್ಲೇಟು ರೌಂಡ್ ಶೇಪ್ನಲ್ಲಿ ಇದ್ದು ಈಗ ಆ ಬಟ್ಟಲ ಮೇಲೆ ಮುಚ್ಚೋಣ. ನಂತರ ದೀಪನ ಅಂಟಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ದೀಪನ ಅಂಟಿಸ್ಕೊಂಡಿದ್ದೀನಿ. ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಇದನ್ನು ನೀವು ಅಡುಗೆ ಮನೇಲೇ ಮಾಡಬೇಕಂತ ಏನಿಲ್ಲ, ನಿಮಗೆಲ್ಲಿ ಕಂಫರ್ಟಬಲ್ ಆಗಿರುತ್ತೋ ಅಲ್ಲಿ ಕೂಡ ಮಾಡ್ಬೋದು. ಈಗ ಪೂರ್ತಿ ದೀಪ ಹಾರಿದ ಮೇಲೆ ಎಷ್ಟು ನಮಗೆ ಕಾಡಿಗೆ ಸಿಕ್ಕಿದೆ ಅಂತ ಪ್ಲೇಟ್ ಓಪನ್ ಮಾಡಿ ತೋರಿಸ್ತೀನಿ. ಆ ಹರಳೆಣ್ಣೆ ಮತ್ತು ಒಣಗನೆ ಸೊಪ್ಪಿನ ರಸದ ಬತ್ತಿಯಿಂದ ಕಾಡಿಗೆ ಎಷ್ಟು ಕಲೆಕ್ಟ್ ಆಗಿದೆ ನೋಡೋಣ. ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ನಾವು ಯಾವ ರೀತಿಯಾಗಿ ಏನು ಮಿಕ್ಸ್ ಮಾಡ್ಕೋಬೇಕು, ಹೇಗೆ ಕಣ್ಣಿಗೆ ಹಚ್ಕೋಬೇಕು ಅಂತ ನೋಡೋಣ ಬನ್ನಿ.
ನೆಕ್ಸ್ಟ್ ಇದಕ್ಕೆ ಏನು ಮಿಕ್ಸ್ ಮಾಡಿ ಹಚ್ಕೋಬೇಕು ಅಂತ ಹೇಳ್ತೀನಿ. ಈ ಬತ್ತಿಯಿಂದ ಬಂದ ಪುಡಿನ ಹಾಗೆ ಡೈರೆಕ್ಟಾಗಿ ಹಚ್ಚೋದಕ್ಕೆ ಆಗಲ್ಲ. ಈಗ ಇದಕ್ಕೆ ಪ್ಯೂರ್ ಕೋಕೋನಟ್ ಆಯಿಲ್ನ ತೊಗೋಬೇಕು. ನಿಮ್ಮ ಮನೇಲಿ ಯಾವುದು ಶುದ್ಧವಾಗಿರುತ್ತೋ ಕೋಕೋನಟ್ ಆಯಿಲ್ನ ಅದನ್ನು ಯೂಸ್ ಮಾಡ್ಬೋದು. ಜಸ್ಟ್ ಒಂದು ಫ್ಯೂ ಡ್ರಾಪ್ಸ್ ಸಾಕು. ಈಗ ಇದನ್ನು ಆ ಪುಡಿಗೆ ಮಿಕ್ಸ್ ಮಾಡೋಣ. ಈಗ ಇದನ್ನು ನಾನು ಕೈ ಮೇಲೆ ಹಚ್ಚಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಡಾರ್ಕ್ ಆಗಿ ಇದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ಯೂರ್ ಕಾಜಲ್ ಅಥವಾ ಕಣ್ಕಪ್ ಹೇಗೆ ಮಾಡೋದು ಅಂತ. ಇದನ್ನು ಒಂದು ಡಬ್ಬಿಗೆ ಹಾಕಿ ಇಟ್ಟರೆ ತುಂಬ ದಿವಸ ಬಾಳಿಕೆ ಬರುತ್ತೆ, ಏನೂ ಹಾಳಾಗೋದಿಲ್ಲ. ಏಕೆಂದರೆ ಫಸ್ಟ್ ಆಫ್ ಆಲ್ ನಾವು ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಅದಕ್ಕೆ ಶುದ್ಧವಾಗಿ ಮತ್ತು ಪ್ರಕೃತಿಯಲ್ಲಿ ಸಿಗುವ ಐಟಮ್ಸ್ನಿಂದಲೇ ಮಾಡಿರೋದು. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ನಾನು ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಆದ ಸ್ಮಯ ಕಲಿಕೆಗೆ ಒಂದು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಫ್ರೆಂಡ್ಸ್. Thank you.